ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸ್ವನ್ನು ಶೇರ್ ಮಾಡ್ತೀರಾ, ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸ್ ನಾನು ನೋಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಚಾನಲ್ನ ಇನ್ನಷ್ಟು ಬೆಳೆಸಿ. Thank you. So ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಟಾಪಿಕ್ ಬಂದು ಇವತ್ತು ನೀವು ನೋಡಿರ್ತೀರಾ, ನೀವು ನಂಬುವಂಥ ದೈವ. ಸೊ ನೀವು ಯಾವುದೇ ಒಂದು ಡಿಇಟಿನ ಫಾಲೋ ಮಾಡ್ತಾ ಇರ್ಬೋದು ಅಥವಾ ಏಂಜಲ್ಸ್ನ ಸಹ ಫಾಲೋ ಮಾಡ್ತಾ ಇರ್ಬೋದು. ಸೊ ನಿಮ್ಮ ಒಂದು ಡಿಇಟಿ ಯಾರಿದ್ದಾರೆ, ಒಂದು ದೈವ ಯಾರಿದ್ದಾರೆ, ಅವ್ರ ಕಡೆಯಿಂದ ನಿಮಗೆ ಏನೆಲ್ಲ ಮೆಸೇಜಸ್ ಇದೆ. ಇವಾಗ ಎಷ್ಟೋ ಜನ ಪೂಜೆಯನ್ನು ಮಾಡ್ತಿರ್ತೀರಾ, ವ್ರತವನ್ನು ಮಾಡ್ತಿರ್ತೀರಾ, ಅಥವಾ ಏನೋ ಒಂದು ಕಷ್ಟ ಇರುತ್ತೆ, ಅದನ್ನು ಪ್ರತಿನಿತ್ಯ ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ ಇರ್ತೀರಾ. ಸೊ ಇದು ಯಾವ ಥರ ನಿಮಗೆ ವರ್ಕ್ ಆಗ್ತಾ ಇದೆ ಅಥವಾ ಏನಾದರೂ ಸಂದೇಶ ಅಂತಕ್ಕಂಥದ್ದು ನಿಮಗೆ ದೈವದ ಕಡೆಯಿಂದ ಇದೆಯಾ? ಸೊ ಈ ಒಂದು ವಿಡಿಯೋನಲ್ಲಿ ಅದನ್ನು ತಿಳ್ಕೊಳ್ಳೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಣ್ಮುಚ್ಕೊಂಡು ಭಕ್ತಿಯಿಂದ ನೀವು ನಂಬುವಂಥ ದೈವವನ್ನು ಪ್ರಾರ್ಥನೆ ಮಾಡಿ, ಯೂನಿವರ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮಗೆ ಏನೇನು ಸಂದೇಶಗಳು ತಲುಪಬೇಕಾಗಿದೆ ಈ ಒಂದು ವಿಡಿಯೋ ಮುಖಾಂತರ ನೀವು ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೋಡೋಣ ಎನರ್ಜೀಸ್ ಯಾವ ಥರ ಬರುತ್ತೆ ಅಂತ. ಓಕೆ, ಸೊ ನಮ್ಮ ವೀಕ್ಷಕರು ಯಾವ ದೈವವನ್ನು ನಂಬ್ತಾರೆ, ಆ ದೈವದ ಕಡೆಯಿಂದ ಏನೆಲ್ಲ ಒಂದು ಮೆಸೇಜಸ್ ಇದೆ, ಯೂನಿವರ್ಸ್, Divine, ಗಾಡ್, ಗಾಡೆಸಸ್, ದಯವಿಟ್ಟು ತಿಳಿಸ್ಕೊಡಿ ಯಾವ ಒಂದು ಸಂದೇಶ ಇದೆ ನಮ್ಮ ವೀಕ್ಷಕರಿಗೆ. ಓಕೆ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, don't worry. And we have this card. <clears throat> Okay, and we have one final card. Okay, so ಅದ್ಭುತ ಮೆಸೇಜಸ್ ಅಂತಲೇ ಹೇಳ್ಬೋದು. ಸೊ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಓಕೆ, ಸಿ ಮೊದಲನೇದಾಗಿ ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಸಿ ಓವರ್ ಆಲ್ ಎನರ್ಜೀಸ್ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಏನು ದೈವವನ್ನು ನಂಬಿ ಇಷ್ಟು ದಿವಸ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರಿ, ಅದು ಅದ್ಭುತ ಅಂತಲೇ ಹೇಳಬಹುದು. ಸಿ ಮೊದಲನೇದಾಗಿ ನಾನು ನೋಡ್ತಾ ಇರೋದೇನಪ್ಪ ಅಂದರೆ ಪ್ರೀತಿಯ ವಿಚಾರ. ಸೊ ಲವರ್ಸ್ ಕಾರ್ಡ್ ಬಂದಿದೆ. ಸೊ ನೀವೇನಾದರೂ ಪ್ರೀತಿ ವಿಚಾರವಾಗಿ ಅಥವಾ ನಿಮ್ಮ ಪರ್ಸನಿನ ವಿಚಾರವಾಗಿ ನೀವೇನಾದರೂ ಪ್ರಾರ್ಥನೆ ಮಾಡ್ಕೋತಾ ಇದ್ದೀರಾ ತುಂಬ, ಅವ್ರಿಗೋಸ್ಕರ ಅಥವಾ ಅವ್ರಿಗೆ ಒಳ್ಳೇದಾಗಲಿ, ಅವ್ರೇನಾದರೂ ಕರಿಯರಲ್ಲಿ ಏನಾದರೂ ಇಶ್ಯೂಸ್ ಇದ್ದರೆ ಅದು ಸಾರ್ಟ್ ಔಟ್ ಆಗಲಿ, ಆ್ಯಂಡ್ ನಿಮ್ಮ ಇಬ್ಬರ ಮಧ್ಯೆ ಏನಾದರೂ ಬ್ಯಾಲೆನ್ಸ್ ತಪ್ತಾ ಇದ್ದರೆ ಅಥವಾ ಸ್ಟೆಬಿಲಿಟಿ ಅಂತಕ್ಕಂಥದ್ದಿಲ್ಲ, ತುಂಬ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ ಅಂದರೆ ಅದನ್ನು ನೀವು ರಿಸಾಲ್ವ್ ಮಾಡ್ಕೊಳ್ಳೋಕ್ಕೆ ದೈವವನ್ನು ಪ್ರಾರ್ಥನೆಯನ್ನು ಮಾಡ್ಕೋತಾ ಇರ್ತೀರಾ. ಸೊ ಈ ಥರ ಏನೇ ಒಂದು ಪ್ರೀತಿ ವಿಚಾರವಾಗಿ ನೀವು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಅದು ತಲುಪಿದೆ ಅಂತಲೇ ಹೇಳ್ಬೋದು. ಸೊ ದೈವದ ಕಡೆಯಿಂದ ಈ ಒಂದು ರಿಲೇಷನ್ಶಿಪ್ ಏನಿದೆ ಇದು ಸರಿ ಹೋಗುತ್ತೆ. ಸೊ ನಿಮ್ಮ ಮಧ್ಯೆ ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಪೀಸ್ ಹಾರ್ಮೋನಿ ಅಂತಕ್ಕಂಥದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಷ್ಟೋ ಜನ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾ ಇರ್ತೀರಾ. ಸೊ ಅಂಥವ್ರಿಗೆ ಸಹ ಇಲ್ಲಿ ಗುಡ್ ನ್ಯೂಸ್ ಅಂತಕ್ಕಂಥದ್ದು ಕಾಯ್ದಿದೆ. ಅಥವಾ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಒಂದು ಬಿಸ್ನೆಸ್ ಡೀಲ್ ಸಿಗುವಂಥದ್ದು, ಅಥವಾ ಅವ್ರು ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ಸಹಾಯವನ್ನು ಮಾಡಿ ನಿಮ್ಮ ಒಂದು ಪ್ರತಿಷ್ಠೆ ಅಥವಾ ನಿಮ್ಮ ಒಂದು ಪ್ರಾಫಿಟ್ನ ಎತ್ತಿಡಿಯುವಂಥದ್ದು, ದೈವದ ಒಂದು ಆಶೀರ್ವಾದ ಇರ್ತಕ್ಕಂಥ. ಸೊ ಒಟ್ಟಾರೆ ಹೇಳಬೇಕು ಅಂದರೆ ಪ್ರೀತಿ, ಬಿಸ್ನೆಸ್ ಇವೆಲ್ಲ ಏನಿದೆ ಅಥವಾ ನಿಮ್ಮ ಒಂದು ಕರಿಯರ್ಸ್ ಅಥವಾ ಒಂದು ಬ್ಯೂಟಿಯನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಅಥವಾ ಯಾರೆಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿದ್ದೀರಾ ಅಥವಾ ಮಾಡ್ಲಿಂಗ್ ಮಾಡ್ತಾ ಇದ್ದೀರಾ ಅವ್ರಿಗೂ ಸಹ ಒಂದು ರೀತಿ ತುಂಬಾ ಅದ್ಭುತವಾದ ಒಂದು ಯೋಗ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಆ ಬ್ಲೆಸ್ಸಿಂಗ್ಸ್ ಅಂತಕ್ಕಂಥದ್ದು ದೈವದಿಂದ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಇಲ್ಲಿ ನೋಡಿ ನಿಮಗೆ ಡೆವಿಲ್ ಕಾರ್ಡ್ ಸಹ ಇಲ್ಲಿ ಬಂದಿದೆ. ಸೊ ಏನಪ್ಪ ಇದರ ಅರ್ಥ ಅಂದರೆ ಕೆಲವು ಕೆಟ್ಟ ದೃಷ್ಟಿಗಳು ಅಥವಾ ನಿಮಗೆ ನರದೃಷ್ಟಿ ದೋಷ ಅಂತ ಹೇಳ್ತೀವಿ ನಾವು. ಸೊ ಈ ಥರ ದೃಷ್ಟಿಗಳಾಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಹಾಗಾಗಿ ಒಂದು ಎಚ್ಚರವನ್ನು ಇಲ್ಲಿ ದೈವ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ನೀವೇನಾದರೂ ದೇವಿ ದೇವಾಲಯಕ್ಕೆ ಏನಾದರೂ ಹೋದರೆ ತಡೆ ಒರೆಸ್ಕೊಂಡು ಬನ್ನಿ, ಇಲ್ಲ ಅಂತಂದರೆ ಒಂದು ನಿಂಬೆಹಣ್ಣಿನ ದೃಷ್ಟಿ ಅಂತಕ್ಕಂಥದ್ದನ್ನ ತೆಗೆಸ್ಕೊಂಡು ಬನ್ನಿ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಅಷ್ಟೇ ಆದಷ್ಟು ಧೂಪ ದೀಪಗಳನ್ನು ಹಾಕಿ. ಸೊ ಏನೇ ಒಂದು ಎನರ್ಜೀಸ್ ಕೆಟ್ಟ ಶಕ್ತಿ ಇದ್ರೂ ಅದು ಅಲ್ಲೇ ಹೋಗ್ಬಿಡತ್ತೆ. ಆ್ಯಂಡ್ ಆದಷ್ಟು ಸಾಲ್ಟ್ ವಾಟರ್, ಉಪ್ಪು ನೀರಿನಿಂದ ಸ್ನಾನವನ್ನು ಮಾಡ್ತಕ್ಕಂಥ ರೂಢಿ ಮಾಡಿಕೊಡಿ. ಡೈಲಿ ಅಲ್ಲದೆ ಇದ್ರೂ ಅಟ್ಲೀಸ್ಟ್ ದಿನಕ್ಕೆ ಲೈಕ್ ಆಲ್ಟರ್ನೇಟ್ ಡೇಸ್ಗೊಮ್ಮೆನಾದರೂ ನೀವು ಕಲ್ಲುಪ್ಪನ್ನು ನೀವು ನೀರಿನಲ್ಲಿ ಹಾಕಿ ಅದರಿಂದ ಸ್ನಾನ ಮಾಡೋದ್ರಿಂದ ನಿಮಗೇನೇ ಒಂದು ನೆಗೆಟಿವಿಟಿ ಅಥವಾ ನಿಮ್ಮ ಆರಾದಲ್ಲಿ ಇರ್ತಕ್ಕಂಥ ಒಂದು ನಕಾರಾತ್ಮಕ ಶಕ್ತಿ ಏನಿದೆ ಅದು ಕ್ಲೆನ್ಸ್ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ ಅಂತ ದೈವ ಹೇಳ್ತಿದ್ದಾರೆ. ಇನ್ನೊಂದು ನೋಡೋದಾದರೆ, ನೀವು ಏನು ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ದೀರಾ, ಹಣಕಾಸಿನ ವಿಚಾರ ಇರ್ಬೋದು ಅಥವಾ ನಿಮ್ಮ ಕೆಲಸದ ವಿಚಾರ ಇರ್ಬೋದು, ಆ್ಯಂಡ್ ತುಂಬ ಕಷ್ಟಪಟ್ಟು ಯಾವುದೋ ಒಂದು ಕೆಲಸದಲ್ಲಿ ತುಂಬ ಇನ್ವಾಲ್ವ್ಮೆಂಟನ್ನು ನೀವು ತೋರಿಸ್ತಾ ಇದ್ದೀರಾ, ಅಲ್ಲಿ ನಿಮಗೆ ಜಯ ಅಂತಕ್ಕಂಥದ್ದು ಸಿಗುತ್ತೆ. ಇನ್ನೇನು ನಿಮಗೆ ಒಂದು 80% ಜಯ ಸಿಕ್ಕಿದೆ, ಇನ್ನು 20% ವೆಯ್ಟಿಂಗಲ್ಲಿದೆ. ಸೊ ಕಂಟಿನ್ಯೂ ಮಾಡಿ. ಯಾರೆಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಆಫೀಸ್ ಕೆಲಸ, ಬಿಸ್ನೆಸ್ ಏನೇ ಇರ್ಬೋದು, ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗ್ಲೂ ನಿಮಗೆ ಒಂದು ಜಯ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ನೀವು ಇಷ್ಟು ದಿವಸ ಏನು ತಡ್ಕೊಂಡು ಬಂದ್ರಿ, ಏನು ವೆಯ್ಟ್ ಮಾಡಿಕೊಂಡು ನಿಮ್ಗೆ ಆಗ್ತಾ ಇಲ್ಲ ಆದ್ರೂ ನೀವು ತಡ್ಕೊಂಡು ಬಂದ್ರಿ, ಆ ಥರ ವಿಚಾರ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ.
ಆ್ಯಂಡ್ ಸುಮಾರು ಜನಕ್ಕೆ ಹೇಳಬೇಕು ಅಂದರೆ ತುಂಬ ಕಷ್ಟಕರವಾದ ಪರಿಸ್ಥಿತಿಗಳು, ಒಂದಾದ್ಮೇಲೆ ಒಂದು ಸಮಸ್ಯೆ, ಒಂದು ಸಮಸ್ಯೆಯ ಸುಳಿನಲ್ಲೇ ನೀವು ಸಿಗಾಕೊಂಡ್ಬಿಟ್ಟಿದ್ರಿ ಇಷ್ಟು ದಿವಸ. ಅದರಿಂದ ನೀವು ಹೊರಗಡೆ ಬರುವಂಥ ಎಲ್ಲ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ಒಂದು ರೀತಿ ಏನಂದರೆ ನಿಮ್ಮ ಮೇಲೆ ನಂಬಿಕೆ ಅಂತಕ್ಕಂಥದ್ದೇ ಇರಲಿಲ್ಲ. ಓಕೆ, ನಾನು ಅಚೀವ್ ಮಾಡ್ತೀನಿ ಅಥವಾ ನನಗೆ ಬೇರೆಯವರಿಂದ ಸಹಾಯವನ್ನು ಪಡಿಬೇಕು, ನಾನು ಒಬ್ಬನ ಕೈಲೇ ಆಗೋದಿಲ್ಲ ಈ ಕೆಲಸಗಳು ಅಂತಕ್ಕಂಥದ್ದು ವಿಚಾರ ತುಂಬ ಮಾಡ್ತಾಯಿದ್ರಿ. ಆ ಥರ ವಿಚಾರ ಏನಾದರೂ ಇದ್ದರೆ ಅದು ತುಂಬ ಬೇಗ ನಿಮ್ಮ ಲೈಫಲ್ಲಿ ಅದು ರಿಸಾಲ್ವ್ ಆಗ್ತಾ ಇದೆ. ಆ್ಯಂಡ್ ಒಂದು ಮಹಿಳೆ, ಒಂದು ಏನು ಹೇಳ್ತೀರಾ, ಗುರುವಿನ ಸ್ಥಾನದಲ್ಲಿ ಇರುವಂಥ ಮಹಿಳೆ, ಅಥವಾ ನಿಮ್ಮ ಗುರುಗಳಾದರೂ ಆಗಿರ್ಬೋದು, ಅಥವಾ ನೀವು ಜೀವನದಲ್ಲಿ ಯಾರು ನನ್ನ ಮೆಂಟಾರ್ ಅಂತ ತುಂಬ ನಂಬ್ತೀರಾ ಅವ್ರ ಕಡೆಯಿಂದ ನಿಮಗೆ ಸಜೆಷನ್ಸ್ ಅಂತಕ್ಕಂಥದ್ದನ್ನ ಇಲ್ಲಿ ಪಡ್ಕೋಬೋದಾಗಿದೆ. ಅಥವಾ ನಿಮಗೆ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಮೈಂಡ್ ಬ್ಲಾಕ್ ಆಗಿಬಿಟ್ಟಿರತ್ತೆ, ಅಂದರೆ ಯೋಚನೆಗಳು ಬರ್ತಾ ಇರೋದಿಲ್ಲ ಅಥವಾ ಐಡಿಯಾಸ್ ಅಂತಕ್ಕಂಥದ್ದು ಬರ್ತಾ ಇರಲ್ಲ. ಆ ಥರ ವಿಚಾರ ಏನಾದರೂ ಇದ್ದರೆ ದಯವಿಟ್ಟು ನೀವು ಒಂದು ಎಮಿಥಿಸ್ಟ್ ಕ್ರಿಸ್ಟಲ್ನ ಹಾಕೊಳ್ಳಿ. ಓಕೆ, ಸೊ ಎಮಿಥಿಸ್ಟ್ ಕ್ರಿಸ್ಟಲ್ ಬ್ರೇಸ್ಲೆಟ್ನ ಹಾಕೊಳ್ಳೋದ್ರಿಂದ ನಿಮ್ಮ ಇಂಟ್ಯೂಷನ್ ಪವರ್ ಅಂತಕ್ಕಂಥದ್ದು ರಿಮೂವ್ ಆಗುತ್ತೆ. ನಾನು ಇಲ್ಲೇ ತೋರಿಸ್ತೀನಿ. I think ಒಂದು ಎಮಿಥಿಸ್ಟ್ ಕ್ರಿಸ್ಟಲ್ ಇದೆ ಇಲ್ಲಿ. ಸೊ ಎಮಿಥಿಸ್ಟ್ ಕ್ರಿಸ್ಟಲ್ನ ಧರಿಸೋದ್ರಿಂದ ನಿಮಗೆ ಥರ್ಡ್ I ಚಕ್ರ ಮತ್ತು ರೂಟ್ ಚಕ್ರದಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಅಥವಾ ಬ್ಲಾಕೇಜಸ್ ಇದ್ದರೆ ಅದು ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ಓಕೆ, ಸೊ ಆ ಒಂದು ರೆಮಿಡಿ ಅಂತಕ್ಕಂಥದ್ದನ್ನ ನೀವು ಮಾಡ್ಕೋಬೋದು. ಆ್ಯಂಡ್ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಪರ್ಸನ್ ಅಥವಾ ಯಾರೋ ನೀವು ತುಂಬ ನಂಬಿರ್ತೀರ, ಅವರು ನಿಮಗೆ ಒಂದು ರೀತಿ ಹೇಳಬೇಕು ಅಂದರೆ ಕೆಲವೊಂದು ವಿಚಾರದಲ್ಲಿ ಮೋಸ ಮಾಡಿರ್ತಾ ಇರ್ತಾರೆ ಅಥವಾ ಕೆಲವೊಂದು ವಿಚಾರಗಳು ಹೇಳ್ಕೊಳ್ಳಲ್ಲ. ಓಕೆ, ಸೊ ಆ ಥರ ಏನಾದರೂ ಇದ್ದರೆ ಸ್ವಲ್ಪ ಎಚ್ಚರವನ್ನು ವಹಿಸ್ಬೇಕಾಗತ್ತೆ. ಮುಂದಿಂದು ನೋಡೋದಾದರೆ ಯಾರೋ ಒಂದು ಪರ್ಸನ್, ತುಂಬ ಎಮೋಷ್ನಲಿ ಸ್ಟೇಬಲ್ ಆಗಿರೋ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ ಅಥವಾ ಆಲ್ರೆಡಿ ಇದ್ದಾರೆ ಅಂತಂದರೆ ಅವ್ರ ಕಡೆಯಿಂದ ಒಂದು ಸಪೋರ್ಟ್, ಎಮೋಷ್ನಲ್ ಸಪೋರ್ಟ್ ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ತುಂಬ ಓವರ್ ಥಿಂಕಿಂಗ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಸಹ ತುಂಬ ಎಮೋಷ್ನಲ್ ಆಗಿಬಿಡ್ತೀರಾ ಕೆಲವೊಮ್ಮೆ. ಓಕೆ, ಸೊ ಯಾರೆಲ್ಲ ಕರ್ಕಾಟಕ ರಾಶಿಯವರು ಇದ್ದೀರಾ, ವೃಶ್ಚಿಕ ರಾಶಿ, ಮೀನರಾಶಿಯವರು ಇದ್ದೀರಾ, ಅವ್ರಿಗೊಂದು ಸ್ವಲ್ಪ ಎಮೋಷ್ನಲಿ ಪ್ರೆಷರ್ ಆಗುವಂಥ ಸಾಧ್ಯತೆ ಇರುತ್ತೆ. ಎಮೋಷ್ನಲಿ ಯಾಕೋ ನಿಮ್ಮ ಮನಸ್ಸು ತಳಮಳ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಎಮೋಷನ್ಸ್ ಕಡೆ ಸ್ವಲ್ಪ ಗಮನವನ್ನು ವಹಿಸೋದು ಉತ್ತಮ ಅಂತ ನಮ್ಮ ದೈವ ಅಂತಕ್ಕಂಥದ್ದು ಹೇಳ್ತಿದ್ದಾರೆ. ಆ್ಯಂಡ್ ಯಾರೆಲ್ಲ ಶುಭವಾಗಿ ಒಂದು ಶುಭ ಕಾರ್ಯವನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂಥವ್ರಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ನೀವೇನು ಇಷ್ಟು ದಿವಸ ವೆಯ್ಟ್ ಮಾಡ್ಕೊಂಡು ಬಂದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದರೆ ಅದು ನೆರವೇರ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಗೃಹಪ್ರವೇಶ ಆಗಿರ್ಬೋದು, ಒಂದು ಎಂಗೇಜ್ಮೆಂಟು, ಒಂದು ಮದುವೆ, ಅಥವಾ ಒಂದು ಮಗುನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಸೊ ಏನೋ ಒಂದು ಗುಡ್ ನ್ಯೂಸ್ ಸೆಲೆಬ್ರೇಷನ್ ಅಂತಕ್ಕಂಥದ್ದು ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ಆಗ್ತಾ ಇದೆ. ಅಟ್ the same time ನಿಮಗೆ ಜಯ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತಿದೆ ಅಂತ beautiful messages. So thank you ಅಂತ ನಿಮ್ಮ ದೈವ ಯಾರಿದ್ದಾರೆ ಖಂಡಿತವಾಗ್ಲೂ ಅವ್ರಿಗೆ ಒಂದು ಬಿಗ್ ಬಿಗ್ ಗ್ರ್ಯಾಟಿಟ್ಯೂಡನ್ನು ತಿಳಿಸಿ. ಆ್ಯಂಡ್ ನಿಮಗೆ ಇಷ್ಟೊಂದು ಅದ್ಭುತವಾದ ಒಂದು ಮೆಸೇಜಸ್ ಕೊಟ್ಟಿದ್ದಕ್ಕೆ ಯೂನಿವರ್ಸಲ್ಲಿ thank you ಅಂತ ನಾನು ಸಹ ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಕೆ, ಆಲ್ ರೈಟ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಆ್ಯಂಡ್ ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಆ್ಯಂಡ್ ನೀವು ಯಾವ ದೈವವನ್ನು ನಂಬ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯೂನಿವರ್ಸಲ್ ಗ್ರ್ಯಾಟಿಟ್ಯೂಡ್ ಎಲ್ಲ ಗಾಡ್, ಗಾಡೆಸ್, ಏಂಜಲ್, ಆರ್ಕ್ ಏಂಜಲ್ಸ್ಗೆ ನನ್ನ ಕಡೆಯಿಂದ gratitude. So thank you so much guys, ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕೆ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.